ಹಾಯ್, ಎಲ್ಲರಿಗೂ ನಮಸ್ಕಾರ. RCB ತಂಡದ ಫ್ಯಾನ್ಸ್ಗಳಿಗೆ ಇದ್ದಕ್ಕಿದ್ದಂತೆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಮ್ಮ ಕರ್ನಾಟಕದ ಪ್ಲೇಯರ್ ದೇವದತ್ತ ಪಡಿಕಲ್ ಅವರು ಇದ್ದಕ್ಕಿದ್ದಂತೆ IPL 2025ರಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇವರ ಬದಲಿಗೆ ಮತ್ತೊಬ್ಬ ಕರ್ನಾಟಕದ ಪ್ಲೇಯರ್ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವರ ಬದಲಿ ಆಟಗಾರರಾಗಿ ಯಾರು ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಇವರು IPL 2025ರಿಂದ ಹೊರಗಡೆ ಬೀಳೋದಕ್ಕೆ ಪ್ರಮುಖ ಕಾರಣ ಏನು ಎನ್ನುವುದರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ದೇವದತ್ತ ಪಡಿಕಲ್ ಕಳೆದ ಮ್ಯಾಚ್ ನಮ್ಮ RCB ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆಡಿದಂಥ ಪಂದ್ಯದಲ್ಲಿ ಇವರು ನಮ್ಮ RCB ತಂಡದ ಪ್ಲೇಯಿಂಗ್ 11ನಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ರು. ಆದರೆ ಇದೀಗ ಇದ್ದಕ್ಕಿದ್ದಂತೆ ದೇವದತ್ತ ಪಡಿಕಲ್ ಅವರಿಗೆ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಕಾಣಿಸಿಕೊಂಡಿದೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಇವರು IPL 2025ರಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇವರ ಬದಲಿಗೆ ಮತ್ತೊಬ್ಬ ಕರ್ನಾಟಕದ ಪ್ಲೇಯರ್ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಯಾವುದೇ ಸುಳ್ಳು ಸುದ್ದಿ ಅಲ್ಲ, ಇದು RCB ತಂಡವೇ ನೀಡಿದಂಥ ಅಫಿಷಿಯಲ್ ಸುದ್ದಿ ಅಂತಾನೆ ಹೇಳ್ಬೋದು. ಇದೀಗ ಇವರ ಬದಲಿಯಾಗಿ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಹೊಸ ಆಟಗಾರ ಯಾರು ಅಂತ ನೋಡ್ತಾ ಬರೋದಾದರೆ, ಮತ್ತೊಬ್ಬ ಕರ್ನಾಟಕದ ಪ್ಲೇಯರ್ ಆಗಿರುವಂಥ mayankagarwal ಇವರು ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ನಮ್ಮ RCB ತಂಡಕ್ಕೆ ದೊಡ್ಡ ಸಿಹಿಯಾದ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದರೆ ನಮ್ಮ RCB ತಂಡದಲ್ಲಿ ಇಬ್ಬರೇ ಇಬ್ಬರು ಕರ್ನಾಟಕದ ಪ್ಲೇಯರ್ಸ್ಗಳಿದ್ರು. ಒಬ್ಬರು ದೇವದತ್ತ ಪಡಿಕಲ್, ಇನ್ನೊಬ್ಬರು ಮನೋಜ್ ಭಾಂಡಗೆ. ಇವರು ದೇವದತ್ತ ಪಡಿಕಲ್ ಅವರು ಹೊರಬಿದ್ದ ನಂತರ ಮನೋಜ್ ಭಾಂಡಗೆ ಅವರು ಮಾತ್ರ ಕರ್ನಾಟಕದ ಪ್ಲೇಯರ್ ಆಗಿ ಉಳ್ಕೊಳ್ತಾ ಇದ್ರು. ಆದರೆ ಇದೀಗ ನಮ್ಮ RCB ತಂಡ ಕರ್ನಾಟಕದ ಪ್ಲೇಯರ್ಗೆ ಮತ್ತೊಬ್ಬ ಕರ್ನಾಟಕದ ಪ್ಲೇಯರನ್ನೇ ರೀಪ್ಲೇಸ್ ಮಾಡಿರೋದ್ರಿಂದ ಇದು ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ಮತ್ತಷ್ಟು ಖುಷಿ ಕೊಡುವಂಥ ಸುದ್ದಿ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.